ದೇಹದ ಪ್ರತಿಯೊಂದು ಭಾಗದಲ್ಲಿ ಮೆರಿಡಿಯನ್ ಸಿಸ್ಟಮ್ ಇರ್ತವೆ. ಇವತ್ತು ಆ ಸಿಂಪಲ್ ನಾನು ಹೇಳೋದು ತುಂಬಾ ಜನಕ್ಕೆ ಅನ್ಸುತ್ತೆ, ಆ ಏನಪ್ಪಾ ಇಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ಇದು ರಿಸಲ್ಟ್ಸ್ ಈ ತರ ಬರ್ತಾ ಇದೆ, ಇದು ಹೇಗೆ ಅಂತೇಳಿ. ಇದನ್ನ ಯಾರಾದ್ರೂ ಕಲಿಬೋದು. I am basically ನಾನು engineer, B E electronics, M Tech computer science, P H D in computer science ನನ್ನ ಎಜುಕೇಶನ್. ಬಟ್ ನನ್ನ ಪ್ಯಾಷನ್ ಇಂದ ಒಂದು it's A ನಿಮ್ ತರ ಇವತ್ತು ನಿಮ್ಗೆ ಏನು ಕ್ಯೂರಿಯಾಸಿಟಿ ಉಂಟಾಗಿದೆ ಅಲ್ವಾ, ಏನಿದು ಏನಿದು ಅಂತ. ಈ ಕ್ಯೂರಿಯಾಸಿಟಿ ನನಗೆ ಹದಿನೈದು ವರ್ಷದಿಂದ ಬಂದಿತ್ತು. ಏನಿದು ಗ್ಯಾಸ್ಟ್ರಿಕ್ ಆದ್ರೆ ಇಲ್ಲಿ ಒತ್ಕೊಂಡ್ರೆ ಕಡಿಮೆ ಆಗುತ್ತಾ? ಟ್ರೈ ಮಾಡಿ ನೋಡಿ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಎಸಿಡಿಟಿ ಆಗಿದ್ರೆ this is your L I four, ಈ ಪಾಯಿಂಟ್ ಇದು ಕಾಣಿಸ್ತಿದೆ ಅಲ್ವಾ, this is the point. ಮೂರರಿಂದ ನಾಲ್ಕು ದಿವಸ ಟ್ವೆಂಟಿ ಟು ತರ್ಟಿ ಟೈಮ್ಸ್. ಕೆಲವ್ರು ಒತ್ತಂದ್ರೆ ಸುಮ್ನೆ ಹಿಂಗ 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 ಅಂತಾರೆ, ಹಿಂಗಲ್ಲ, ಒತ್ತಬೇಕು. ನೀವು ಇವತ್ತು ನಾಳೆ ನಾಡಿದ್ದು ಮೂರ್ ದಿವಸ ಪ್ರೆಸ್ ಮಾಡಿ. ನಿಮ್ಮಲ್ಲಿ ಯಾರಿಗಾದ್ರೂ ಎದೆ ಉರಿ ಇದ್ರೆ, ಸ್ಟಮಕ್ ಬ್ಲೋಟಿಂಗ್ ಇದ್ರೆ, ಇಂಡೈಜೆಷನ್ ಇದ್ರೆ ನಾಲ್ಕನೇ ದಿವಸಕ್ಕೆ ಅದಿರಲ್ಲ, ಜಸ್ಟ್ ಒಂದು ಪ್ರೆಸ್ ಅಷ್ಟೇ. ತುಂಬಾ ಖುಷಿ ಆಗತ್ತೆ ಇಷ್ಟೊಂದು ಜನ ಆಲ್ಟರ್ನೇಟ್ ಮೆಡಿಸಿನ್ಗೆ ಒಲವು ತೋರಿಸಿರೋದು. ಇವತ್ತು ಸಾವಿರಾರು ಜನ ಬಸವ ಅಕಾಡೆಮಿನಲ್ಲಿ ಕಲಿತಾ ಇದ್ದಾರೆ, ವಾಸಿ ಆಗ್ತಿದ್ದಾರೆ. ತುಂಬಾ ಖುಷಿ ಆಗತ್ತೆ. ನೀವ್ ಯಾರೆಲ್ಲ ಕಲಿತಾ ಇದ್ದೀರೋ, ಯಾರಿಗೆಲ್ಲ ಟ್ರೀಟ್ಮೆಂಟ್ ಮಾಡ್ತಿರೋ, ಈ ಒಂದು ವಿಷಯ ಮರಿಬೇಡಿ. ನಿಮ್ಗೆ ಎನರ್ಜಿ ಬರೋದು ಆಹಾರದಿಂದ. ಆ ಬಂದಿರೋ ಆಹಾರನ ನೀವು ಈ ಒಂದು ಆಲ್ಟರ್ನೇಟ್ ಮೆಡಿಸಿನ್ ಅಂದ್ರೆ ನೇಟಿವ್ ಮೆಡಿಸಿನ್ ಅಂತ ಕರಿತೀವಿ, ಪ್ರಾಕೃತಿಕವಾಗಿ ಒಂದು ವೈದ್ಯಶಾಸ್ತ್ರನ ಮಾಡೋದು, Accupressure, ಮರ್ಮ ಥೆರಪಿ, ಮುದ್ರಾ, YOga ಡೆಫಿನೆಟ್ ಆಗಿ ನಿಮ್ಮ ಆರೋಗ್ಯನ ಸುಧಾರಿಸುತ್ತೆ. ಸೊ ಹಾಗಾಗಿ ನೀವು ಇದನ್ನ ಆಹಾರನೊಂದು ಚೇಂಜ್ ಮಾಡ್ಕೊಳ್ಳಿ, ಇವೆಲ್ಲಾ ಥೆರಪಿಗಳು ಅದ್ಭುತವಾದ ಒಂದು ಬೆನಿಫಿಟ್ ಕೊಡ್ತವೆ. ಸೊ ಹಾಗಾಗಿ ಆಹಾರ ತುಂಬಾನೇ ಇಂಪಾರ್ಟೆಂಟ್. ಪ್ಲಸ್ ದೈಹಿಕವಾದ ಸ್ವಲ್ಪ ಶ್ರಮ. ನಾನು ಹೋಗ್ಬಿಟ್ಟು ಬೆಟ್ಟ ಕಡೀರಿ ಅಂತ ಹೇಳ್ತಾ ಇಲ್ಲ, ಒಂದು ಸ್ಮಾಲ್ ವಾಕಿಂಗ್. ತಿಂದಿರೋ ಆಹಾರ ಜೀರ್ಣ ಆಗ್ಬಿಟ್ಟು ದೇಹದ ಇತರ ಭಾಗಗಳಿಗೆ ಅದು ಸರ್ಕ್ಯುಲೇಟ್ ಆಗ್ಬೇಕಂದ್ರೆ ಚಲನೆ ಬೇಕು, ಮೊಮೆಂಟಮ್ ಬೇಕು, ವಾಯು ಬೇಕು. ಅದು ಒಂದು ಸ್ಮಾಲ್ ವಾಕ್ ಸಾಕು. ನಿಮ್ಮ ವಾಕ್, ತುಂಬಾ ಜನ ವಾಕಿಂಗ್ ಮಾಡ್ತೀವಿ ಅಂತಾರೆ, ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ ಒಂದ್ ಹದಿನೈದು ನಿಮಿಷ ಹೋಗ್ತೀನಿ ಸರ್, ಇಪ್ಪತ್ತು ನಿಮಿಷ ಹೋಗ್ತೀನಿ ಸರ್ ಅಂತಾರೆ. ಮಿನಿಮಮ್ ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಮ ದೇಹ ಬಿಸಿಯಾಗಿ ರತ್ನ ರಕ್ತನಾಳಗಳಲ್ಲಿ ಆ ಒಂದು ಫೈರ್ ಕ್ರಿಯೇಟ್ ಆಗಿ ಸರ್ಕ್ಯುಲೇಷನ್ ಬೆಟರ್ ಆಗ್ಬೇಕಂದ್ರೆ ನೀವು ಯಾವಾಗೇ ವಾಕಿಂಗ್ ಮಾಡಿ, ಬೆಳಿಗ್ಗೆ, ಸಂಜೆ, ರಾತ್ರಿ, ಮಲಗೋದಕ್ಕಿಂತ ಮುಂಚೆ ಯಾವಾಗಾದ್ರೂ ಮಾಡಿ, make sure that forty five minutes. And ಇವಾಗ ಏನ್ ನಾವು ಕಲರ್ ಥೆರಪಿ ಕೋರ್ಸ್ ಮಾಡ್ತಾ ಇದೀವಿ, ಇದು ನಿಮ್ಮ ದೇಹಕ್ಕೆ ಎನರ್ಜಿನ ತುಂಬುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಯಾರೋ ಕೇಳ್ತಾ ಇದ್ರು, ಟೆಸ್ಟಿಕಲ್ಸ್ ಅಲ್ಲಿ ಗುಳ್ಳೆಗಳಾಗಿದೆ ಅಂತ. ಜಸ್ಟ್ ನಿಮ್ಮ ಮೆಸೇಜ್ ನೋಡಿ ಹೇಳ್ತಾ ಇದ್ದೀನಿ ನಾನು. ಟೆಸ್ಟಿಕಲ್ಸ್ ಮೇಲೆ ಗುಳ್ಳೆ ಆಗ್ತಾ ಇದೆ, ಅದಾದಾಗ ಯಾವ ಕಲರ್ ಆಗ್ಬೇಕು ಅಂತ. ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಆ ಗೈನಿಕ್ ಪಾರ್ಟ್ ಹತ್ರ ನಿಮ್ಮ ಯುರಿನರಿ ಟ್ರ್ಯಾಕ್ ಇರ್ಬೋದು ಮತ್ತು ಪಿನೈಲ್ ಇರ್ಬೋದು, ಆ ಟೆಸ್ಟಿಕಲ್ಸ್ ಹತ್ರ, ವೃಷಣಗಳ ಹತ್ರ ಯಾವ ಮೆರಿಡಿಯನ್ ಹೋಗುತ್ತಂದ್ರೆ liver meridian, according to traditional Chinese medicine. ಆ ಲಿವರ್ ಮೆರಿಡಿಯನ್ ಹೋಗೋದ್ರಿಂದ ನಿಮಗೆ ಯಾರಿಗಾದ್ರೂ ಒಂದು ಟೆಸ್ಟಿಕಲ್ಸ್ ಪೇನ್ ಆಗ್ತಾ ಇದೆ, ಇಲ್ಲ ಲೇಡೀಸ್ಗೆ ಯೂರಿನರಿ ಪ್ಲೇಸ್ ಅಲ್ಲಿ ಗುಳ್ಳೆಗಳಾಗುತ್ತೆ, ಇಚ್ಚಿಂಗ್ ಆಗುತ್ತೆ, ಇದೆಲ್ಲದು ಆಗೋದು ಯಾವಾಗಪ್ಪ ಅಂತಂದ್ರೆ ನಿಮ್ಮ ಲಿವರ್ ಮೆರಿಡಿಯನ್ ನಲ್ಲಿ ಒಂದು ಶಕ್ತಿ ಕಡಿಮೆ ಆದಾಗ. ಇದನ್ನ ನಾವು ಟೆಕ್ನಿಕಲ್ ಏನ್ ಹೇಳ್ತೀವಿ ಅಂತಂದ್ರೆ ಲಿವರ್ ಚಿ ಸ್ಟಾಗ್ನೇಷನ್. ಏನಂತ ಹೇಳ್ತೀವಿ? ಲಿವರ್ ಚಿ ಸ್ಟಾಗ್ನೇಷನ್ ಅಂತೀವಿ. ಸೊ ನಮ್ಗೆ ಕೆಲವ್ರಿಗೆ ಪರ್ಟಿಕ್ಯುಲರ್ಗೆ ಕೆಲವ್ರು ಇಲ್ಲೇ ನೋವು ಅಂತಾರೆ, ಕೆಲವ್ರು ಇಲ್ಲೇ ನೋವು ಅಂತಾರೆ. ಓಕೆ, ಕೆಲವ್ರಿಗೆ ಸರ್ವೈಕಲ್ ಸ್ಪಾಂಡಿಲಿಸ್ ಬರುತ್ತೆ, ಕೆಲವ್ರಿಗೆ ಸೊಂಟದಲ್ಲಿ ಲಂಬರ್ ಸ್ಪಾಂಡಿಲಿಸಿಸ್ ಬರುತ್ತೆ. ಯಾಕಾಗಿ? ಕೆಲವ್ರಿಗೆ ಕತ್ತೆ ಯಾಕೆ ತೊಂದರೆ ಆಗ್ಬೇಕು, ಕೆಲವ್ರಿಗೆ ಸೊಂಟನೇ ಯಾಕೆ ತೊಂದರೆ ಆಗ್ಬೇಕು? ಇದನ್ನ ನಮ್ಮ ಹಿರಿಯರು ಕಂಡುಹಿಡಿದಿರೋದು ಹೇಗಪ್ಪ ಅಂತಂದ್ರೆ ಮೆರಿಡಿಯನ್ ಸಿಸ್ಟಮ್ ಅಲ್ಲಿ. ಸೊ ದೇಹದ ಪ್ರತಿಯೊಂದು ಭಾಗದಲ್ಲಿ ಮೆರಿಡಿಯನ್ ಸಿಸ್ಟಮ್ ಇರ್ತವೆ. ಇವತ್ತು ಆ ಸಿಂಪಲ್ ನಾನು ಹೇಳೋದು ತುಂಬಾ ಜನಕ್ಕೆ ಅನ್ಸುತ್ತೆ, ಆ ಏನಪ್ಪಾ ಇಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ಇದು ರಿಸಲ್ಟ್ಸ್ ಈ ತರ ಬರ್ತಾ ಇದೆ, ಇದು ಹೇಗೆ ಅಂತೇಳಿ. ಇದನ್ನ ಯಾರಾದ್ರೂ ಕಲಿಬೋದು. I am basically ನಾನು engineer, B E electronics, M Tech computer science, P H D in computer science ನನ್ನ ಎಜುಕೇಶನ್. ಬಟ್ ನನ್ನ ಪ್ಯಾಷನ್ ಇಂದ ಒಂದು it's ನಿಮ್ ತರ ಇವತ್ತು ನಿಮ್ಗೆ ಏನು ಕ್ಯೂರಿಯಾಸಿಟಿ ಉಂಟಾಗಿದೆ ಅಲ್ವಾ, ಏನಿದು ಏನಿದು ಅಂತ. ಈ ಕ್ಯೂರಿಯಾಸಿಟಿ ನನಗೆ ಹದಿನೈದು ವರ್ಷದಿಂದ ಬಂದಿತ್ತು. ಏನಿದು ಗ್ಯಾಸ್ಟ್ರಿಕ್ ಆದ್ರೆ ಇಲ್ಲಿ ಒತ್ಕೊಂಡ್ರೆ ಕಡಿಮೆ ಆಗುತ್ತಾ? ಟ್ರೈ ಮಾಡಿ ನೋಡಿ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಎಸಿಡಿಟಿ ಆಗಿದ್ರೆ this is your L I four, ಈ ಪಾಯಿಂಟ್ ಇದು ಕಾಣಿಸ್ತಿದೆ ಅಲ್ವಾ, this is the point. ಮೂರರಿಂದ ನಾಲ್ಕು ದಿವಸ ಟ್ವೆಂಟಿ ಟು ತರ್ಟಿ ಟೈಮ್ಸ್. ಕೆಲವ್ರು ಒತ್ತಂದ್ರೆ ಸುಮ್ನೆ ಹಿಂಗ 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 ಅಂತಾರೆ, ಹಿಂಗಲ್ಲ, ಒತ್ತಬೇಕು. ನೀವು ಇವತ್ತು ನಾಳೆ ನಾಡಿದ್ದು ಮೂರ್ ದಿವಸ ಪ್ರೆಸ್ ಮಾಡಿ. ನಿಮ್ಮಲ್ಲಿ ಯಾರಿಗಾದ್ರೂ ಎದೆ ಉರಿ ಇದ್ರೆ, ಸ್ಟಮಕ್ ಬ್ಲೋಟಿಂಗ್ ಇದ್ರೆ, ಇಂಡೈಜೆಷನ್ ಇದ್ರೆ ನಾಲ್ಕನೇ ದಿವಸಕ್ಕೆ ಅದಿರಲ್ಲ. ಜಸ್ಟ್ ಒಂದು ಪ್ರೆಸ್ ಅಷ್ಟೇ. ಇಲ್ಲಿನೂ ಇಟ್ಕೊಳ್ಳಿ, ಇಲ್ಲಿನೂ ಇಟ್ಕೊಳ್ಳಿ, ಎರಡು ಕಡೆನು. So it's L I four point ಅಂತೀವಿ. ಇದು ಇದು ಎರಡನ್ನೂ ಇಟ್ಕೊಂಡು ನಾನು ನೋಡಿಸ್ತಾ ಇದ್ದೀನಲ್ಲ, ಈ ತರ ಪ್ರೆಸ್ ಮಾಡಿ ಜೋರಾಗಿ. ಇಷ್ಟು ಈ ಕಡೆಗೆ ಇಪ್ಪತ್ತು ಸತಿ, ಈ ಕಡೆಗೆ ಇಪ್ಪತ್ತು ಸತಿ. ಜಸ್ಟ್ ಪ್ರೆಸ್ ಅಷ್ಟೇ, ನಾನು ಏನ್ ಹೇಳಿಲ್ಲ. ಸರ್ ನನಗೇನಿಲ್ಲ, ನಾನ್ ಮಾಡಿದ್ರೆ ಏನಾಗುತ್ತೆ? ಆಲ್ರೆಡಿ ಚೆನ್ನಾಗಿ ಸ್ಟಮಕ್ ಫೈರ್ ಚೆನ್ನಾಗಿತ್ತು, ಆದ್ರೂ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಸ್ಟಮಕ್ ಹೀಟ್ ಜಾಸ್ತಿ ಆಗಿ ಮೋಷನ್ ಸ್ವಲ್ಪ ಗಟ್ಟಿ ಆಗುತ್ತೆ ಅಷ್ಟೇ, ಇನ್ನೇನಾಗಲ್ಲ. ಇಲ್ಲ ನಿಮ್ಗೆ ಇಂಡೈಜೆಷನ್ ಇದೆ, ಎಸಿಡಿಟಿ ಇದೆ, ಉಳಿ ತೇಗ್ ಬರುತ್ತೆ, ಗಟ್ರಿಕೆ ಬರುತ್ತೆ, ಹೊಟ್ಟೆ ಉಬಾರ ಆಗುತ್ತೆ, ಓಕೆ, ಮೋಷನ್ಗೆ ಹೋದ್ರೆ ಚೂರ್ ಚೂರೇ ಬರುತ್ತೆ, ಪೂರ್ತಿ ಮೋಷನ್ ಬರಲ್ಲ, ಇದೆಲ್ಲ ಪ್ರಾಬ್ಲಮ್ಸ್ ಜಸ್ಟ್ ಒಂದು ಪಾಯಿಂಟ್, ಅದು ಮೂರ್ ದಿವಸ ಪ್ರೆಸ್ ಮಾಡೋದ್ರಿಂದ you can see the great relief. More than fifty percent result within three days ಅಲ್ಲಿ ಬರುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನಾನ್ ಹದಿನೈದು ವರ್ಷದ ಕೆಳಗಡೆ ಈ ಪಾಯಿಂಟ್ ಬಗ್ಗೆ ಕ್ಯೂರಿಯಾಸಿಟಿ ಬಂತು ನನಗೆ, ಎಲ್ ಐ ಫೋರ್. ನಾನು ಬೆಂಗಳೂರಿಗೆ ಬಂದಿದ್ದೆ ಅವಾಗ, ಹದಿನಾರು ವರ್ಷದ ಕೆಳಗಡೆ, ಹದಿನೇಳು ವರ್ಷದ ಕೆಳಗಡೆ ಬಿ ಮುಗಿಸ್ಕೊಂಡು ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದಿದ್ದೆ. ಬಳ್ಳಾರಿಯಲ್ಲಿ ಹೆಂಗಂದ್ರೆ ಊಟ ಮಾಡಿ ಕುತ್ಕೊಂಡ್ರೆ ಸಾಕು, ಬೇರೆ ಏನು ಮಾಡೋದ್ ಬೇಡ ನೀವು, ಎಲ್ಲ ಜೀರ್ಣ ಆಗ್ಬಿಡುತ್ತೆ. ಯಾಕೆ ಹೇಳಿ? ಅಷ್ಟು ಬಿಸಿಲಿರುತ್ತೆ ಅಲ್ಲಿ. ನಾನು ಬೆಂಗಳೂರು ಇಪ್ಪತ್ತೆರಡನೇ ವಯಸ್ಸಿನ ತನಕನು ಗ್ಯಾಸ್ಟ್ರಿಕ್ ಅಂದ್ರೆ ಏನು, ಎಸಿಡಿಟಿ ಅಂದ್ರೆ ಏನು, ಇಂಡೈಜೆಷನ್ ಅಂದ್ರೆ ಏನು ಅಂತ ಗೊತ್ತೇ ಇಲ್ಲ ನನಗೆ. ಬೆಳಿಗ್ಗೆ ಜೋಳದ ರೊಟ್ಟಿ ತಿಂತಿದ್ವಿ, ಮಧ್ಯಾಹ್ನ ಊಟ ಮಾಡ್ತಿದ್ವಿ, ಸಂಜೆ ರಾತ್ರಿ ಊಟ ಮಾಡ್ತಿದ್ವಿ, ಆರಾಮ್ ಡೈಜೆಷನ್, ಇಂಡೈಜೆಷನ್ ಪ್ರಶ್ನೆನೇ ಇಲ್ಲ ಅಲ್ಲಿ. ಬಟ್ ಬೆಂಗಳೂರಿಗೆ ಬಂದ್ವಿ, ಹೊರಗಡೆ ಊಟ, ಎರಡನೇದು ಕಂಪ್ಲೀಟ್ ಆಗಿ ಪ್ರೊಸೆಸ್ಡ್ ಫುಡ್ ಮತ್ತು ಬೆಂಗಳೂರಿನ ವಾತಾವರಣ. ಬೆಂಗಳೂರು ಒಂಥರ ಸ್ವರ್ಗದ ತರ. ಯಾರಿಗ್ ಗೊತ್ತಾ? ಹೀಟ್ ಬಾಡಿ ಇರ್ತಾರಲ್ವಾ, ಫುಲ್ ಎಲ್ಲ ಬಿಸಿ ಬಿಸಿ ಇರ್ತಾರಲ್ಲ, ಅವ್ರು ಬೆಂಗಳೂರಿಗೆ ಬಂದ್ರೆ ಸಾಕು ಫುಲ್ ಖುಷಿ ಆಗ್ತಾರೆ. ಇದು ಕೋಲ್ಡ್ ಎನ್ವೈರ್ಮೆಂಟ್. ಬಟ್ ನನ್ ಬಾಡಿ ವಾತ ನೇಚರ್, ಅಂದ್ರೆ ಇನ್ ನೇಚರ್, ಕೋಲ್ಡ್ ನೇಚರ್. ನಾನ್ ಬಳ್ಳಾರಿಯಲ್ಲಿದ್ರೆ ಫುಲ್ ಖುಷಿ. ಬಳ್ಳಾರಿ ಅಂತೇನಿಲ್ಲ, ತುಮಕೂರು ದಾಟಿದ್ರೆ ಖುಷಿ ಆಗ್ಬಿಡುತ್ತೆ ನನಗೆ. ಹಿರಿಯೂರು ಚಳ್ಳಕೆರೆ ಹೋಗೋ ತಟ್ಟಿಗೆ ಬಾಡಿ ಎಲ್ಲ ವಾರ್ಮ್ ಫೀಲ್ ಆಗುತ್ತೆ. But I felt two thousand seven eight ಅಲ್ಲಿ ಸೇಮ್ ಗ್ಯಾಸ್ಟ್ರಿಟಿಸ್, ಎಸಿಡಿಟಿ. ಡಾಕ್ಟರ್ ತಗೋದೆ, ಮೆಡಿಸಿನ್ ತಗೊಂಡೆ, ಆಯುರ್ವೇದಕ್ಕೆ ಹೋದೆ, ಕಷಾಯಗಳು ಕುಡ್ದೆ. ಅವೆಲ್ಲ ಹತ್ತು ಹದಿನೈದು ಕಷಾಯಗಳು ತಲೆಯಲ್ಲಿದ್ದಾವೆ. ದ್ರಾಕ್ಷ ಅರಿಷ್ಟ, ಅಭಿ ಅರಿಷ್ಟ, ದಶಮೂಲ ಅರಿಷ್ಟ, ಮಾದಿಫಲ ರಸಾಯನ, ತ್ರಿಫಲ ಗುಗ್ಗುಲು, ತ್ರಿಕಟು ಚೂರ್ಣ ಎಲ್ಲ. ಬಟ್ ಎಲ್ಲದು ಚೂರು ರಿಲೀಫ್ ಕೊಡುತ್ತಷ್ಟೆ. ಬಟ್ ಒನ್ ಪಾಯಿಂಟ್ ನಾನೇನ್ ತೋರಿಸ್ದಲ್ಲ, ಈ ಪಾಯಿಂಟ್ ನ ನಾನು ಒಂದು ವಾರ ಮಾಡಿದ್ಮೇಲೆ ಇವತ್ತಿನವರೆಗೂ ನನಗೆ ಆ ಪ್ರಾಬ್ಲಮ್ ಬಂದಿಲ್ಲ. ಇವತ್ತಿನವರೆಗೆ ಯಾಕೆ ಬಂದಿಲ್ಲ ಅಂದ್ರೆ ಅದನ್ನ ಮಾಡಿ ಆದ್ಮೇಲೆ, ರಿಸಲ್ಟ್ ನೋಡಿ ಆದ್ಮೇಲೆ ಅದನ್ನ ಬಿಟ್ಟಿಲ್ಲ ನಾನು. ಡೆಪ್ತ್ ಆಗಿ ಕಲಿತಾ ಹೋದೆ, ಕಲಿತಾ ಹೋದೆ. ಬಟ್ ಜಸ್ಟ್ ಇಮ್ಯಾಜಿನ್ ಮಾಡಿ, ಎಷ್ಟು ಸಾವಿರ ಲಕ್ಷ ಜನ ಮಾತ್ರೆಗಳು ತಗೊಳ್ತಾನೆ ಇರ್ತೀರಾ, ತಗೊಳ್ತಾನೆ ಇರ್ತೀರಾ. ನಾನು ಕ್ಲಿನಿಕ್ಗೆ ಬಂದ್ರೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್, ನನ್ನ ಕ್ಲಿನಿಕಲ್ ಪೇಷಂಟ್ ಹೇಳ್ತಾರೆ, ಎಷ್ಟು ವರ್ಷದಿಂದ ತಗೋತಿದ್ಯಪ್ಪ ಎಸಿಡಿಟಿ ಮಾತ್ರೆ ಅಂತ. ಆಗ್ಲೇ ಹದಿನೈದು ವರ್ಷ ಆಯ್ತು ಸರ್, ನಾನು ಅದಿಲ್ದಂಗೆ ಊಟ ಮಾಡಕ್ ಆಗಲ್ಲ. ಅದರ ಅರ್ಥ ನೀವು ತಗೊಳೋ ಮೆಡಿಸಿನ್ ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ತಗೋತಾ ಇದ್ರಿ ಅಂದ್ರೆ ಅರ್ಥ ಏನು? ಅದು ನಿಮಗೆ ವಾಸಿ ಮಾಡ್ತಾ ಇಲ್ಲ, ರಿಲೀಫ್ ಕೊಡ್ತಾ ಇದೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.